ಲಾಸ್ಯ ಕಲ್ಚರಲ್ ಅಂಡ್ ಸೋಷಿಯಲ್ ಫೌಂಡೇಶನ್ ಮತ್ತು ತಾಲೂಕು ಕಲ್ಯಾಣ ವೇದಿಕೆ ಅಕ್ಷರ ಗ್ರಾಮೀಣ ವಿಕಾಸ ಸಂಸ್ಥೆ ಇವರ ಸಂಯುಕ್ತಾಶ್ರಯದಲ್ಲಿ ದಿವಂಗತ ದುರ್ಗಪ್ಪನವರ ನುಡಿ ನಮನ ಕಾರ್ಯಕ್ರಮ ನಡೆಯಿತು ತಾಲೂಕಿನ ಭಟ್ರಳಿ ಗ್ರಾಮದಲ್ಲಿ ಲಾಸ್ಯ ಕಲ್ಚರಲ್ ಅಂಡ್ ಸೋಷಿಯಲ್ ಫೌಂಡೇಶನ್ ತಾಲೂಕು ಕಲಾವಿದರ ಕಲ್ಯಾಣ ವೇದಿಕೆ ಅಕ್ಷರ ಗ್ರಾಮೀಣ ವಿಕಾಸ ಸಂಸ್ಥೆ ಮಡಕಲ್ಮೂರು ಇವರ ಆಶ್ರಯದಲ್ಲಿ ಚರ್ಮ ವಾದ್ಯ ಸರದಾರ ತಮಟೆ ವಾದಕ ಉದೋನ್ಮುಖ ಕಲಾವಿದ ದಿವಂಗತ ದುರ್ಗಪ್ಪರವರ ದುಃಖ ಹಾರುವ ಮುನ್ನ ನುಡಿ ನಮನ ಕಾರ್ಯಕ್ರಮವನ್ನು ತಮಟೆ ಬಾರಿಸುವ ಮೂಲಕ ಸಿದ್ದಯ್ಯನಕೋಟೆ ಸ್ವಾಮಿ ಪರಮಪೂಜ್ಯ ಬಸವಲಿಂಗ ಮಹಾಸ್ವಾಮೀಜಿಯವರು ಉದ್ಘಾಟಿಸಿ ಮಾತನಾಡಿದರು ಚರ್ಮದಿಂದ ತಯಾರಿಸಿದ ವಾದ್ಯಗಳು ಈ ದೇಶದ ಸಂಸ್ಕೃತಿಕ ಪ್ರತೀಕ ಮತ್ತು ಅವಿಭಾಜ್ಯ ಅಂಗವಾಗಿದೆ ಚರ್ಮದ ವಾದ್ಯಗಳು ನಾನಾ ಪ್ರಕಾರದ ವೈವಿಧ್ಯವಾದ ವಿವಿಧತೆಯ ಏಕಾಂತೆಯನ್ನು ಸಾರುವಂತಹ ಪ್ರತಿಬಿಂಬಿಸುವ ಸಾಧನವಾಗಿ ಪ್ರಸಿದ್ಧವಾಗಿದೆ ಎಲ್ಲ ಚರ್ಮ ವೈದ್ಯಗಳ ತಯಾರು ಮಾಡುವಂತಹ ಕುಶಲ ಕಲೆಯನ್ನು ಮೈಗೂಡಿಸಿಕೊಂಡಿದ್ದ ದುರ್ಗಪ್ಪರವರು ಈ ಸಮುದಾಯದ ಅತಿ ದೊಡ್ಡ ಆಸ್ತಿಯಾಗಿದ್ದವರು ಇಂತಹ ಮಹಾನ್ ಪುರುಷರ ನಿಧನರಾಗಿರುವುದು ನಮ್ಮ ಸಮಾಜಕ್ಕೆ ಬಹಳ ದೊಡ್ಡ ನಷ್ಟವಾಗಿದೆ ಎಂದರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಚಲನಚಿತ್ರ ನಿರ್ದೇಶಕರಾದ ಜಿ ಶ್ರೀನಿವಾಸ್ ರವರು ಮಾತನಾಡಿ ನಮ್ಮ ಸಮುದಾಯದ ಜನರ ಪ್ರಸ್ತುತ ಕಾಲಘಟ್ಟದಲ್ಲಿ ಹಿಂದುಳಿದಿರುವುದು ಬದಲಾವಣೆಯಾಗದಿರುವುದು ನಮ್ಮ ಆಚಾರ ವಿಚಾರ ಮಡಿ ಮೈಲಿಗಲ್ಲು ಮೂಢನಂಬಿಕೆಯಲ್ಲಿ ಅಂಧಕಾರದ ಅಡಿಯಲ್ಲಿ ಮುಳುಗಿರುವುದು ದಟ್ಟ ದರಿದ್ರದ ಬದುಕಿನಲ್ಲಿ ಬದುಕುತ್ತಿರುವುದು ಬಹಳ ನಾಚಿಕ ಗೇಡಿನ ಸಂಗತಿ ಎಂದು ವಿಷಾದ ವ್ಯಕ್ತಪಡಿಸಿದರು ಆದರೆ ನಮ್ಮೊಳಗಿನ ಇಂತಹ ಕಲಾವಿದರು ಸಮುದಾಯಕ್ಕೆ ಮಾಡದೆ ಸೇವೆ ಅನನ್ಯ ಮತ್ತು ಅದ್ಭುತ ಸಾಧನೆಯಾಗಿದೆ ಹಾಗೂ ಸ್ಮರಿಸುವ ಕಾರ್ಯ ಶ್ಲಾಘನೀಯವಾಗಿದೆ ಎಂದರು ಈ ಕಾರ್ಯಕ್ರಮದಲ್ಲಿ ದಸಂಸ ಜಿಲ್ಲಾ ಸಂಚಾಲಕರಾದ ರಾಯಪುರ ನಾಗೇಂದ್ರಪ್ಪ ತಾಲೂಕು ಕಲಾವಿದರ ಕಲ್ಯಾಣ ವೇದಿಕೆ ಕಾರ್ಯದರ್ಶಿ ಲೋಕೇಶ್ ಭಟ್ರಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸೋಮಶೇಖರ್ ದಸಂಸ ಮುಖಂಡರಾದ ದೇವಸಮುದ್ರ ಚಂದ್ರು ಲಾಸ್ಯ ಕಲ್ಚರಲ್ ಅಂಡ್ ಸೋಷಿಯಲ್ ಫೌಂಡೇಶನ್ ಅಧ್ಯಕ್ಷರಾದ ಭಟ್ರಳಿ ಧನಂಜಯ ಗ್ರಾಮದ ಯುವ ಮುಖಂಡರಾದ ತಿಪ್ಪೇಶ್ ದೊಡ್ಮನಿ ರಮೇಶ್ ಡಿ ಸೋಮಶೇಖರ್ ಇನ್ನು ಹಲವರು ಉಪಸ್ಥಿತರಿದ್ದರು ಸಂಜೆ ಹೊತ್ತು ಬಿಡಂಗಿಲ್ಲ ಎಲ್ಲ ಕಾಯಕ ಮಾಡಿ ಕಷ್ಟಪಟ್ಟು ಅಲ್ಲಿಂದ ಬಂದ ಆ ಕಾಯಕದ ಪ್ರಾರಂಭದಿಂದ ಏನು ಕಾಯಕ ಬಂದದ ಅದು ಇವತ್ತಿನವರೆಗೆ ನಮ್ದು ಕಾಯಕ ಇವತ್ತಿಗೆ ನಾವು ಬೆಳಿಗ್ಗಿನ ಜಾವ ಮೂರು ಗಂಟೆಗೆ ಹೇಳೋದು ನಮ್ಮ ನಿತ್ಯ ಕ್ರಮ ಅಲ್ಲಿಂದ ಸ್ಟಾರ್ಟ್ಸ್ ಇದು ಇವತ್ತಿನ ಅಲ್ಲ ಅಲ್ಲಿಂದ ಪ್ರಾರಂಭ ಆಗಿರೋದು ಅದಕ್ಕೆ ಮನೆಯ ಮೊದಲು ಪಾಠಶಾಲೆ ಯಾರ ಮನೆಯೊಳಗ ಉತ್ತಮವಾದ ಸಂಸ್ಕಾರ ಇರ್ತದನೋ ಅದು ಮಕ್ಕಳ ಮೇಲೆ ಪರಿಣಾಮ ಆಗುತ್ತೆ ಅದಕ್ಕೆ ನಿಮ್ಮ ಮನೆಯೊಳಗೆ ನೋಡ್ರಿ ಶಾಲೆ ಮೊದಲು ಪಾಠಶಾಲೆ ಅಂತ ಹೇಳಿಲ್ಲ ಮನೆಯೇ ಮೊದಲು ಪಾಠಶಾಲೆ ಅದು ಬಡವರೇ ಇರಲಿ ಶ್ರೀಮಂತರೇ ಇರಲಿ ರಾಗಿ ರೊಟ್ಟಿ ರಾಗಿ ಅಮಲಿನೇ ಇರಲಿ ಆದರೆ ಅಲ್ಲಿ ಶಾಂತಿ ಸಮಾಧಾನ ಇರ್ತದೆ ಅದಕ್ಕೆ ನನ್ನ ನನ್ನ ಮಗ ಇವತ್ತು ಬಹಳಷ್ಟು ಅನುಕೂಲ ಸರ್ಕಾರ ಸಾಕಷ್ಟು ಅನುಕೂಲ ಕೊಟ್ಟದ ನಿಮಗೆ ಓದೋಕೆ ಶಾಲೆಗಳು ಫ್ರೀ ಅದ ಬುಕ್ಕ ಫ್ರೀ ಪುಸ್ತಕ ಫ್ರೀ ಲಕ್ಷ ಲಕ್ಷ ಗಂಟ್ಲೆ ದುಡ್ಡು ಖರ್ಚು ಮಾಡಿ ಶ್ರೀಮಂತರ ಮಕ್ಕಳು ಇವತ್ತು ಓದ್ತಾ ಇದ್ದಾರೆ ಬಡವ್ರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಸಾಕಷ್ಟು ಇಲ್ಲೂ ಅನುಕೂಲ ಕೊಟ್ಟಿದ್ದ ಸರ್ಕಾರ ಅದಕ್ಕೆ ನಮ್ಮ ಮಕ್ಕಳಿಗೆ ಒಳ್ಳೆಯ ದಾರಿ ಕರ್ಕೊಂಡು ಮನೆ ಒಳಗೆ ಕುತ್ಕೊಂಡು ಬಿಡಿಸಿತ್ತೆ ಕಟ್ಟಿ ಮೇಲೆ ಕುತ್ಕೊಂಡು ನಿನ್ನ ಮಗ ನೋಡಲ್ಲ ಅದನ್ನೆಲ್ಲ ನಿಮ್ಮ ಮಕ್ಕಳು ನೋಡ್ತಾರೆ ಅವನ ಅಯ್ಯೋ ನಿನ್ನ ನಮ್ಮಪ್ಪ ದಿನ ಮೇಲೆ ಕುತ್ಕೊಂಡು ಬಾಯಿ ತುಂಬ ಹೋಗಿ ತಗೊಂಡ್ ಮೂಗಿನ ತುಂಬ ಬಿಡ್ತೋಗ್ತಾನಲ್ಲ ಇದು ಅಂತ ತಿಳ್ಕೊಂಡು ಇವನು ಅವನ ಕೈಯ ಕೊಟ್ಟಿರ್ತಾನೆ ಬಿಡಿನ ಹತ್ತ ನಂಬಾರಪ್ಪ ಅಂತ ಒಳಗೆ ಹತ್ತಕ್ಕೆ ಹೋದವ ಏನ್ ಮಾಡ್ತಾನ ಒಂದು ಜುರ್ಕೆ ಅಲ್ಲಿ ಜಗ್ಗೆ ತಂದು ಕೊಟ್ಟಿರ್ತಾನ ಅಲ್ಲಿಂದ ಸ್ಟಾರ್ಟ್ ಆಗುತ್ತ ಅದು ಅದಕ್ಕೆ ನಾವು ಹೇಳೋದು ಏನು ಅಂತಂದ್ರೆ ಮನೆಯ ಮೊದಲು ಪಾಠಶಾಲೆ ಮನೆಯೊಳಗೆ ಉತ್ತಮವಾದ ಸಂಸ್ಕಾರವನ್ನು ಕೊಡೋನು ಅವಾಗ ನಮ್ಮ ಈ ದೇಶದ ಈ ನಾಡಿನ ಒಂದು ಶಕ್ತಿಯಾಗಿ ನಮ್ಮ ಮಕ್ಕಳು ಬರ್ತಾರೆ ಹೊರಗೆ ಇವತ್ತು ನಿಮ್ಗೆ ಹೇಳಿದ್ರಲ್ಲ ಸೀನಾ ಇಲ್ಲೇ ಕೋಟೆ ಪಕ್ಕದಲ್ಲಿ ಬಳ್ಳಾರಿ ಬಳ್ಳಾರಿ ಜಿಲ್ಲೆ ಸುತ್ತಮುತ್ತ ಎಲ್ಲ ಹಳ್ಳಿಯಿಂದ ಬಡ ಮಕ್ಕಳು ನಮ್ಮಲ್ಲಿ ಅದ ನೂರ ಐವತ್ತು ಅದಾರ ಹಾಸ್ಟ್ಲಲ್ಲಿ ಅಲ್ಲೆಲ್ಲ ಸಿರುಗಪ್ಪ ಕುರುಗೋಡ್ ತಾಲೂಕು ಆ ಎಲ್ಲ ಮಕ್ಕಳು ಅದ ನಿಮ್ಗೆ ಇಲ್ಲೇ ಹತ್ತಿರ ಇದೆ ಸುಮ್ಮನೆ ಇಲ್ಲಿ ಊರಾಗ ಅಡ್ಡಾಡ್ತಾರೆ ಅವ್ರನ್ನ ಅಲ್ಲಿ ಕಳ್ಸಿರ ಬೆಳಿಗ್ಗೆಯಲ್ಲಿ ಐದು ಗಂಟೆಗೆ ಎಬ್ಬಿಸ್ತಾರೆ ಪಾಠ ಹೇಳ್ತಾರೆ ಪ್ರಾರ್ಥನೆ ಹೇಳ್ತಾರೆ ಬೆಳಿಗ್ಗೆ ಸಾಯಂಕಾಲ ಪ್ರಾರ್ಥನೆ ಮಾಡ್ತಾರೆ ಶಿಕ್ಷಣ ಇರ್ತೈತಿ ಆಸ್ಟ್ ವಸಂತಿ ಐತೆ ಊಟ ಸಿಗ್ತೈತೆ ಶಾಲೆನೂ ಫ್ರೀ ಐತೆ ಅಲ್ಲಿ ಬಡ ಮಕ್ಕಳಿಗೆ ಶಾಲೆನೂ ಫ್ರೀ ಅಲ್ಲಿ ದುಡ್ಡಿಲ್ಲ ಎಲ್ಲಿಲ್ಲ ಇಷ್ಟು ಅಲ್ಲಿ ಅನುಕೂಲ ಇದೆ ಅದನ್ನು ನಿಮ್ಮ ಮಕ್ಕಳಿಗೆ ನೀವು ಅವಕಾಶ ಕೊಟ್ಟರೆ ಇಲ್ಲಿ ನಿಮ್ಮ ಚಿಕ್ಕೇರಿಹೇಳಿ ಇಲ್ಲಿ ಲಿಂಗಾಯತರು ಯಾರು ಉಮೇಶ್ ಅಂತೇಳಿ ಅವ್ರ ಮಗ ಒಬ್ಬ ಅಲ್ಲೇ ಆರು ಏಳನೇ ತರಗತಿಯಿಂದ ಅದು ಎಸ್ ಎಲ್ ಸಿವರೆಗೆ ನಮ್ಮಲ್ಲೇನೆ ಇದ್ದ ಒಬ್ಬ ಅಜಯ್ ಅಂತ ಇರಲಿ ಹುಡುಗ ಇನ್ನು ಮೂರ್ನಾಲ್ಕು ಮಂದಿ ಇಲ್ಲಿ ಮಕ್ಕಳು ಹೋಗಿದ್ದಾರೆ ಇಲ್ಲ ಸುತ್ತಮುತ್ತ ಹಳ್ಳಿ ಆಗಿಲ್ಲ ತರವಾರ ಹಳ್ಳಿ ದೇವ ಸಮುದ್ರ ಅಶೋಕ್ ಸಿದ್ದಾಪುರ ಎಲ್ಲ ಕಡೆಯಿಂದ ಮಕ್ಕಳು ಅದ ರಾಮ್ಪುರ ಎಲ್ಲರೂ ಅದಾರ ಅದಕ್ಕೆ ನೀವು ಮಕ್ಕಳನ್ನ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗ್ತಕ್ಕಂಥ ಕಾರ್ಯವನ್ನು ನಾವು ನೀವೆಲ್ಲ ಮಾಡಬೇಕಾಗಿದೆ ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಡಬೇಕಾಗಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಏನ್ ಹೇಳಿದಾರ ಬಸವಣ್ಣವ್ರು ಏನು ಕೊಟ್ಟಿದ್ದಾರೆ ಆ ಸಂದೇಶ ಕಡೆ ನಾವು ಅವ್ರನ್ನ ಕರ್ಕೊಂಡೋಗನು ಒಳ್ಳೆ ಶಿಕ್ಷಣ ಕೊಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇವತ್ತು ದುರ್ಗಪ್ಪ ಅವರು ಇಡೀ ತಮ್ಮ ಬದುಕಿನ ಉದ್ದಕ್ಕೂ ಇದನ್ನ ಏನ್ ಹೇಳಿದಾರ ಅಂತಂದ್ರೆ ಮರಣವೇ ಮಹಾನವಮಿ ಅಂತ ಕರಿತಾರೆ ಬಸವಣ್ಣವ್ರು ಏನಪ್ಪ ನೀನು ಹುಟ್ಟಿದಾಗ ಯಾವ ರೀತಿಯಾಗಿ ನೀನು ಗಂಡ ಹುಡುತು ಹೆಂಗೆ ಸಕ್ರೆ ಪೇಡಿ ಹೆಂಗ್ ಹಸ್ತಿರೀ ನೀವು ಎಷ್ಟು ಖುಷಿ ಖುಷಿಯಾಗಿರ್ತೀರೋ ಅವ್ರು ಲಿಂಗೈಕ್ಯರಾದಾಗ ನೀವು ಒಂದು ಹಬ್ಬ ಅಂತ ಆಚರಣೆ ಮಾಡ್ರಿ ಅಂತ ಹೇಳ್ತಾರ ಹಬ್ಬ ಅಂತ ಆಚರಣೆ ಮಾಡ್ರಿ ಮರಣವೇ ಮಹಾನವಮಿ ಇವತ್ತು ಸಂಗೀತ ಕಾರ್ಯಕ್ರಮವನ್ನ ಇಲ್ಲಿ ಅನುಭವಿಗಳ ಚಿಂತನೆ ಕಾರ್ಯಕ್ರಮವನ್ನ ಅವರ ನೆನವಿನಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ ಸಂತೋಷ ಈ ಕಾರ್ಯಕ್ರಮ ಮುಖಾಂತರವಾಗಿ ಅವರ ಬದುಕನ್ನು ನಮ್ಮ ಗ್ರಾಮದಲ್ಲಿ ನಾವೂನು ಆ ದಾರಿಯಲ್ಲಿ ಹೋಗೋಣ ಅವರ ಕಲೆಯನ್ನ ನಮ್ಮ ಮಕ್ಕಳಲ್ಲಿ ಅದನ್ನು ಗುರುತಿಸೋನು ಕೊಡೋನು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಎಲ್ಲರಿಗೂ ಶರಣಾರ್ಥಿಗಳು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ನೀವೇ ಎಲ್ರು ಹೇಳ್ಬೇಕಪ್ಪಾ ಅಲ್ವಾ ವ್ಯಸನ ಮುಕ್ತ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದಾರೆ ಅದು ಯಾರು ಅಂದ್ರೆ ಯಾರ ಹೆಸರಲ್ಲಿ ಅಂದ್ರೆ ಅದು ವಿಜಯ ಮಹಾಂತಪ್ಪ ಅವರು ಇದ್ದಾರಲ್ಲ ಇಳಕಲ್ ಮಹಾಂತಪ್ಪ ಅವರು ಅವರ ಜನ್ಮ ದಿನವನ್ನ ವ್ಯಸನ ಮುಕ್ತ ದಿನಾಚರಣೆ ಅಂತ ಮಾಡ್ತಾ ಇದಾರೆ ಇಡೀ ಸರ್ಕಾರನೇ ಒಬ್ಬ ವ್ಯಕ್ತಿಯ ಜನ್ಮ ದಿನವನ್ನ ವ್ಯಸನ ಮುಕ್ತ ದಿನಾಚರಣೆ ಅಂತ ಏನ್ ಮಾಡ್ತಾ ಇದ್ದಾರಲ್ಲ ಆ ವ್ಯಕ್ತಿ ನಮ್ಮ ಸ್ವಾಮಿಗಳ ಗುರುಗಳು ಅಲ್ವಾ ಯಾಕೆಂದ್ರೆ ನಾವು ಸಾಲುಗಳು ನೋಡಿದೀವಿ ದೊಡ್ಡ ಕಾರಲ್ಲಿ ಉಯ್ ಉಯಿ ಅಂತ ಬಂದು ಇಳಿದು ಒಂದಷ್ಟು ಪೌಲ್ಸ್ ಅನ್ನ ಇಟ್ಕೊಂಡು ಒಂದಷ್ಟು ಪೋಸ್ ತಗೊಂಡು ಹೌದಾ ಹೋಗಿ ಹಾ ಬರ್ತೇನೆ ಅಂತ ಅನ್ಯತ ಭಾವಿಸಬಾರ್ದು ಬೇರೆಯವರು ಯಾಕಂದ್ರೆ ಅದು ಯಾಕಂದ್ರೆ ನಮ್ಮ ಮುತ್ತಿನ ಬಗ್ಗೆ ನಾವು ಹೇಳ್ಕೋಬೇಕು ಅಂತಂದ್ರೆ ಬೇರೆ ರೋಲ್ ಕಾಲ ಏನವು ನಕಲಿ ಮುತ್ತುಗಳನ್ನ ಹಂಗೆ ಹೇಳಿರ್ತೀವಿ ಯಾಕಂದ್ರೆ ನಾವು ದಲಿತ ಚಳುವಳಿಯವರು ಅಂಬೇಡ್ಕರ್ ವಾದಿಗಳೇನಿದೀವಲ್ಲ ಇವನ್ನೆಲ್ಲ ಒಪ್ಪಲ್ಲ ನಾವು ಮಠ ಮಾನ್ಯಗಳನ್ನ ಒಪ್ಪಲ್ಲ ಒಪ್ಪಲ್ಲ ಏನೋ ಕಂಡ ತುಂಡವಾಗಿ ಖಂಡಿಸ್ತೇವೆ ನಾವು ಅಂಬೇಡ್ಕರ್ ವಾದಿಗಳು ನಾವು ಅಂಬೇಡ್ಕರ್ ಮೊಮ್ಮಕ್ಕಳು ದೇವ್ರು ದಿಂಡ್ರು ಮಠ ಮಾನ್ಯಗಳನ್ನ ನಾವು ಆದ್ರೆ ಒಂದೇನು ಅಂತಂದ್ರೆ ನಮ್ಮಂತವ್ರು ಕೂಡ ಅವರ ಅಂಗಳಕ್ಕೆ ಅವರು ಸೆಳೆದ್ರು ಅಂದ್ರೆ ಅವ್ರ ಕಾಯಕವನ್ನು ನೀವು ಯೋಚನೆ ಮಾಡಿ ಬೆಲ್ಕುಲ್ ಒಪ್ಪದಿಲ್ಲ ಒಪ್ಪಲ್ಲ ಒಪ್ಪ ಏನ್ ಹೇಳ್ತೀವಿ ಅಂದ್ರೆ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ನಾನೇ ದೇವರು ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು ನಾನು ಇಲ್ಲದೆ ಏನಿಲ್ಲ ಅಂತ ಬಂದ್ರ ಯಾಕಂದ್ರೆ ನಾವೇ ತಾನೇ ಎಲ್ಲ ಆ ಬಿಟ್ಟು ಗುಡಿ ಕಟ್ಟಿ ಅದಕ್ಕೊಂದು ವಿಗ್ರಹ ಮಾಡಿ ಅದಕ್ಕೆ ಜೀವಕಾಲ ತಂದ್ರೆ ನಾವೇ ಅಲ್ವಾ ದೇವ್ರಿಗಿನ ನಾವು ದೇವ್ರನ್ನ ಸೃಷ್ಟಿ ಮಾಡಿದವರು ನಾವು ನಾವೇ ಕೈ ಮುಗಿಯೋನ ಅನ್ನೋ ಮನಸ್ಥಿತಿಯರ್ ನಾವು ಯಾಕಂದ್ರೆ ನಮ್ಮ ತಾತ ಬಾಬಾ ಸಾಹೇಬ್ ಹೇಳ್ಕೊಟ್ಟವ್ರು ಹಾಗಾಗಿ ಗುಡಿ ಚರ್ಚು ಮಸೀದಿ ಈ ಮಂದಿರ ಏನು ಮಠಗಳು ಅವನ್ನೆಲ್ಲ ನಾವು ಆದ್ರೆ ಇವತ್ತು ಆ ನಮ್ಮ ಏನು ತಂದೆ ತಾಯಿ ನಮ್ಮ ಹಿತೈಷಿಗಳು ನಮಗಾಗಿ ಮಿಡಿದ ಹೃದಯಗಳಿದಾವಲ್ಲ ಅವರು ನಮಗೆ ಸರ್ವವಾಗಿರ್ತಾರೆ ತಂದೆ ತಾಯಿಗಳಾಗಿರ್ತಾರೆ ಅಂತ ನಮ್ಮಂತವ್ರು ಕೂಡ ಮಠದಂಗಳಕ್ಕೆ ಜಯಣ್ಣವರು ಸಹ ಯಾವ ಸ್ವಾಮಿಗಳನ್ನ ಒಪ್ಕೊಂಡಾರಲ್ಲ ಅವರು ನಮ್ಮ ಗುರುಗಳು ಏನು ಜಯಣ್ಣರಿದಟ ಅವರು ಯಾರಾದರೂ ಒಬ್ಬರು ಅವ್ರ ಜೀವಿತ ಅವರ ಅಷ್ಟು ಐವತ್ತು ವರ್ಷದ ದಲಿತ ಚಳುವಳಿ ಹೋರಾಟದಲ್ಲಿ ಇದ್ದರೆ ಅವರು ಒಪ್ಕೊಂಡಿದ್ದು ನಮ್ಮ ಸ್ವಾಮೀಜಿಯವ್ರನ್ನ ಮಾತ್ರ ಯಾಕೆ ಅಂದರೆ ಅವರ ಬದುಕಿಡಿಯಲ್ಲ ನಾನು ಹೇಳಿದ್ನಲ್ಲ ಯಾವುದೋ ಒಂದು ಮನೆಯಲ್ಲಿ ಕೆಲಸ ಮಾಡ್ತಾ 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 ಇವತ್ತು ಯಾವ ಎಂತ ಒಂದು ವಸ್ತುಗಳು ಯಾವ್ಯಾವ ಇದಾವೋ ಅವನ್ನೆಲ್ಲಾನು ತಯಾರು ಮಾಡತಕ್ಕಂತ ನಮ್ಮ ಅಣ್ಣನಾಗಿರ್ತಕ್ಕಂಥ ದುರ್ಗಪ್ಪ ಅವರು ಮಾಡ್ತಾ ಇದ್ರು ಹಾಗೆ ತಮಟೆಯಲ್ಲಿ ಎಷ್ಟು ಒತ್ತು ಒಡೆದ್ರು ನಾನು ಇನ್ನೂ ಒಂದ್ ಸ್ವಲ್ಪ ಅದನ್ನು ಬಾರಿಸ್ ಒಂದು ತಾಕತ್ತು ಇದೆ ಅಂತ ತೋರಿಸ್ಕೊಟ್ಟವರು ದುರ್ಗಪ್ಪ ಅಣ್ಣ ಅವ್ರ ಅಣ್ಣ ತಮ್ಮ ಇಬ್ರು ಅದೇ ತರನೇ ಮಾಡ್ತಾ ಇದ್ರು ಅದೇ ತರನೇ ಕಲಾವಿದರು ನಮ್ಮ ಊರಲ್ಲಿ ಇದ್ದಾರೆ ಅದರಲ್ಲೂ ಪ್ರತಿ ಒಂದು ಕಾರ್ಯಕ್ರಮಗಳಲ್ಲಿ ನಮ್ಮ ದುರ್ಗಾ ದೇವಿದಾಗಲಿ ನಮ್ಮ ಮಾರಮ್ಮ ದೇವಿದಾಗಲಿ ಇನ್ನೊಂದು ದೇವ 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 ದೇವಸ್ಥಾನಗಳಲ್ಲಾಗಲಿ ಬೇರೆ ಏನಾರ ಒಂದು ಶವ ಶವ ಹೋಗ್ತಾ ಇರ್ಬೇಕಾದ್ರೆ ಇಂಥದ್ ಬಾರ್ಸಪ್ಪ ಅಂದ್ರೆ ಎಲ್ಲರಿಗಿಂತ ಮು ಮುಂದಾಗಿ ಅಯ್ಯಪ್ಪ ಇಲ್ಲಿ ಇರ್ತಾ ಇದ್ದ ನಮ್ಮೆಲ್ಲರನ್ನು ಅಗಲಿದ್ದಾರೆ ಅವರು ಆದರೆ ನಾನು ಬಂದ್ರೆ ಬಟರಳ್ಳಿ ಗ್ರಾಮಕ್ಕೆ ನಾವು ಬಂದ್ರೆ ನಾನು ಎಲ್ಲೋ ಇರ್ತಾ ಇದ್ದೆ ಬರ್ತಾ ಇದ್ದೆ ಹೋಗ್ತಾ ಇದ್ದೆ ಬಟರಳ್ಳಿ ಗ್ರಾಮಕ್ಕೆ ಬಂದ್ರೆ ಏನಪ್ಪಾ ಯಾವಾಗ ಬಂದೆ ಅಂತ ಕೃತಜ್ಞತೆ ಮಾತುಗಳನ್ನ ಒಂದು ಮಗು ಹೇಗೆ ಮಾತಾಡ್ತಾರೋ ಆ ಮಾತಾಡಿಸ್ತಾ ಇದ್ರು ನಮ್ಮನ್ನೆಲ್ಲ ಆದ್ರೆ ಅದೊಂದು ಅದರಿಂದ ತುಂಬಾ ನಮ್ಗೆ ನೋವಾಗ್ತಾ ಇದೆ ಒಬ್ಬ ಕಲಾವಿದ ಅನ್ನೋದಕ್ಕಿಂತ ಆತ್ಮೀಯ ಒಬ್ಬ ಹಣ್ಣನನ್ನು ಕಳ್ಕೊಂಡಿದೀವಲ್ಲ ಅನ್ನೋ ಒಂದು ಭಾವನೆ ಮತ್ತೆ ಕಲಾವಿದನನ್ನು ಕಳ್ಕೊಂಡಿದೀವಲ್ಲ ಅಂತ ಒಂದು ಭಾವನೆ ಗೋವಾ ಮಹಾರಾಷ್ಟ್ರೀರೋನ್ ಟೂ ನ